ಬೀದಿ ಬದಿ ವ್ಯಾಪಾರದಿಂದ ವ್ಯಾಪಾರಿಗಳ ಬದುಕಷ್ಟೇ ಅಲ್ಲ, ಜನಸಾಮಾನ್ಯರ ಬದುಕು ಸಹ ಸಾಗುತ್ತಿದೆ. ನಗರ ಮತ್ತು ಪಟ್ಟಣಗಳ ಬಹುಪಾಲು ಜನರು ತಮ್ಮ ದೈನಂದಿನ ಬದುಕಿಗೆ ಅಗತ್ಯವಿರುವ ತರಕಾರಿ ಸೇರಿದಂತೆ ಇತರ ವಸ್ತುಗಳ ಖರೀದಿಗೆ ಬೀದಿ ವ್ಯಾಪಾರಿಗಳನ್ನು ಅವಲಂಬಿಸಿದ್ದಾರೆ. ಭಾರತದ ಆರ್ಥಿಕತೆಗೆ ವ್ಯಾಪಾರಿಗಳು ನಗರದ ಸೌಂದರ್ಯಕ್ಕೆ ಅಡಚಣೆ ಎಂದು ಕೆಲವರು ಅವರನ್ನು ತೆರವು ಮಾಡಿರುವ ನಿದರ್ಶನಗಳೂ ಸಹ ಇವೆ. ರಾಮನಗರದ ನಗರಸಭೆ ಅದಕ್ಕೆ ವ್ಯತಿರಿಕ್ತವಾಗಿದೆ. ವ್ಯಾಪಾರಿಗಳಿಗೆ ಸಾಲ ಸೇರಿದಂತೆ ವಿವಿಧ ಸೌಲಭ್ಯಗಳನ್ನು ಒದಗಿಸಿ ಅವರ ಬದುಕಿಗೆ ನೆರವಾಗುತ್ತಿದೆ. ಇಂದು ರಾಮನಗರ ಜಿಲ್ಲೆಯಲ್ಲಿ ರಾಷ್ಟ್ರೀಯ ಜೀವನೋಪಾಯ ಅಭಿಯಾನ, ಜಿಲ್ಲಾ ಕೌಶಲ ಮಿಷನ್ ಹಾಗೂ ನಗರಾಭಿವೃದ್ಧಿ ಕೋಶದ ಸಹಯೋಗದಲ್ಲಿ ನಗರಸಭೆ ವತಿಯಿಂದ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಬೀದಿ ವ್ಯಾಪಾರಿಗಳಿಗೆ ಗುರುತಿನ ಚೀಟಿ, ವ್ಯಾಪಾರ ಪ್ರಮಾಣ ಪತ್ರ, ಛತ್ರಿ ವಿತರಣೆ, ಸ್ವನಿಧಿ ಸೇವಾ ಸಮೃದ್ಧಿ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಪೌರಾಯುಕ್ತ ಡಾಕ್ಟರ್ ಜಯಣ್ಣ, ಬಮೂಲ್ ನಿರ್ದೇಶಕ ಪಿ ನಾಗರಾಜ್, ನಗರಸಭೆಯ ನೋಡಲ್ ಅಧಿಕಾರಿ ನಟರಾಜೇಗೌಡ ಅತಿಥಿಗಳನ್ನು ಸ್ವಾಗತಿಸಿದರು. ನಗರಸಭಾಧ್ಯಕ್ಷ ಕೆ ಶೇಷಾದ್ರಿಯವರು ಕಾರ್ಯಕ್ರಮವನ್ನು ಆಯೋಜಿಸಿದ್ದರು.
ಕಾರ್ಯಕ್ರಮ ಅತ್ಯಂತ ಎಷ್ಟು ಚೆನ್ನಾಗಿ ನಡೀತಾ ಇದೆ ಅಂದ್ರೆ, ಇದಕ್ಕೆ ಪ್ರೇರಣೆ ನಮ್ಮ ಶಶಿ ಅಣ್ಣವರು. ಈ ಒಂದು ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ಜೀವನ ಭದ್ರತೆ ಕೊಡಬೇಕು, ಅವ್ರ ಒಂದು ಆಧಾರ್ ಕಾರ್ಡ್ ಕೊಡಬೇಕು, I D card ಕೊಡಬೇಕು, ಮುಂದೆ ಯಾರೇ ಬಂದ್ರು ಕೂಡ ನಿಮ್ಗೆ ತೊಂದರೆ ಬಾರದು ಅಂತ ಅವ್ರ ಮನಸ್ಸಲ್ಲಿ ಆಲೋಚನೆ ಮಾಡಿ, ನಿಮ್ಗೋಸ್ಕರ ಯೋಚನೆ ಮಾಡಿ, ಆದರೆ ಈ- ಈ ಕಾರ್ಯಕ್ರಮ ರೂಪಿಸಿರುವಂತಹ ಶಶಿ ಅಣ್ಣವ್ರಿಗೆ ನನ್ನ ಕಡೆಯಿಂದ ಒಂದು ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ನಂತರ ನಮಗನ್ಸೋದೇನಂದ್ರೆ, ಒಬ್ಬ ರಾಜಕಾರಣಿ ತನ್ನ ಬಗ್ಗೆ ಯೋಚನೆ ಮಾಡಿದ್ರೆ ಆ ದೇಶ ಯಾವತ್ತೂ ಉದ್ಧಾರ ಆಗೋದಿಲ್ಲ ಅಂತ ನನ್ನ ಅನಿಸಿಕೆ. ಅದೇ ರಾಜಕಾರಣಿ ಜನಗಳ ಬಗ್ಗೆ ಯೋಚನೆ ಮಾಡಿದ್ರೆ, ರಾತ್ರಿ ಆಗಲು ಜನಗಳ ಬಗ್ಗೆ ಚಿಂತನೆ ಮಾಡಿದ್ರೆ ಆ ದೇಶ ಯಾವತ್ತಿದ್ರೂ ಉದ್ಧಾರ ಆಗುತ್ತೆ. ನಾನೇ ಉದ್ಧಾರ ಆಗ್ಲಿ, ನಾನೇನ್ ಮಾಡ್ಲಿ ಅನ್ನೋದ್ರ ಬದಲು ಜನಗಳನ್ನ ಹೆಂಗ್ ಉದ್ಧಾರ ಮಾಡೋದು, ಜನಗಳನ್ನ ಹೆಂಗ್ ಮೇಲೆತ್ತೋದು, ನನ್ನ ಒಂದು ನಗರವನ್ನು ಹೆಂಗೆ ಸ್ವಚ್ಛವಾಗಿಡೋದು, ನಮ್ಮ ದೇಶನ ಕೂಡ ಬೇರೆ ದೇಶಗಳ ತರ ಯಾವ ತರ ಒಂದು ಮುಂದೆ ಬರ್ಬೇಕು, ಆ ತರ ನಮ್ಮ ರಾಜಕಾರಣಿಗಳು ಯೋಚನೆ ಮಾಡ್ಬಿಟ್ರೆ, ಬೇರೆ ದೇಶ ನೋಡಿ ಇವತ್ತು ಯೋಚನೆ ಮಾಡ್ತೀವಿ, ಓ ಅವ್ರಂಗವ್ರೆ, ಇವ್ರು ಹಿಂಗಿದ್ದಾರೆ, ಇವ್ರು ಹಿಂಗಿದ್ದಾರೆ ಅಂತ. ನಾವು ಆ ತರ ಬೆಳೆಯೋದು, ಆ ತರ ಬೆಳೆಯೋದಕ್ಕೆ ಆಗುವಂಥದ್ದು ನಮ್ಮ ರಾಜಕಾರಣಿಗಳ ಕೈಯಿಂದ. ಅವ್ರು ಮನಸ್ಸು ಪಡ್ಬೇಕು. ಅವ್ರ ಮನಸ್ಸು ಪಟ್ಟಾಗ ಏನಾದ್ರೆ, ಇವತ್ತು ಶಶಿ ಅಣ್ಣವ್ರು ಆ ಪ್ರಯತ್ನದಲ್ಲಿ ಇದ್ದಾರೆ. ಅವರೊಬ್ಬರೇನೆ ಪ್ರಯತ್ನ ಪಟ್ಟರೆ ಸಾಲಲ್ಲ, ಅವ್ರ ಜೊತೆ ನಾವುಗಳು ಕೂಡ ಕೈ ಜೋಡಿಸ್ಬೇಕು. ಅವರೊಬ್ಬರೇ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ನಗರ ಸ್ವ- ಸುಂದರವಾಗಿರ್ಲಿ ಅಂತ ಹೇಳಿ ಇಷ್ಟೆಲ್ಲ ಕಷ್ಟ ಬೀಳ್ತಾ ಇರ್ತಾರೆ. ನಾವೇನ್ ಮಾಡ್ತೀವಿ, ಏನೋ ಮಾಡಿ ತಗೊಂಡೋಗ್ ರೋಡಲ್ಲಿ ಹಾಕೊಂಡು ಹೊರಟೋಗ್ಬಿಡ್ತೀವಿ. ಅವ್ರಿಗೆ ಎಷ್ಟು ಜವಾಬ್ದಾರಿ ಇದೆಯೋ ಸಾರ್ವಜನಿಕರಾಗಿ ನಮಗೂ ಕೂಡ ಅಷ್ಟೇ ಜವಾಬ್ದಾರಿ ಇರುತ್ತೆ. ಇವತ್ತು ಯಾರೋ ಒಬ್ರು ವ್ಯಾಪಾರ ಮಾಡ್ತಾ ಇರ್ತಾರೆ ಬೀದಿ ಬೀದಿಲಿ, ಅವರ ಸುತ್ತ ಒಂದು ಹತ್ತಡಿ ಅಂತರದಲ್ಲಿ ನೀವು ಕೂಡ ಸ್ವಚ್ಛತೆ ಕಾಪಾಡ್ಕೊಂಡ್ಬಿಟ್ರೆ ಸಾಕು. ಹತ್ತು ತಡಿ ಸ್ವಚ್ಛತೆ ಕಾಪಾಡ್ಕೊಂಡ್ರೆ ಆ ನಗರನೇ ಸು- ಸುಂದರ ಆಗ್ಬಿಡುತ್ತೆ. ಕರೆಕ್ಟ್ ಅಲ್ವಾ? ನಾವೇನ್ ಮಾಡ್ತೀವಿ, ಓ, ಯಾರೋ ಮಾಡ್ತಾ ಇರ್ತಾರೆ ತಗದಲ್ಲಿ ಪೇಪರ್ ಬಿಸಾಕೋದು. ನೀವು ಸ್ವಂತವಾಗಿ ನೀವ್ ಹೇಳ್ಬೇಕು. ಸಾರ್ವಜನಿಕರು ಕೂಡ ನಿಮ್ಗೂ ಜವಾಬ್ದಾರಿ ಇದೆ, ನಮಗೂ ಜವಾಬ್ದಾರಿ ಇದೆ, ರಾಜಕಾರಣಿಗಳ ಜವಾಬ್ದಾರಿ ಇರುತ್ತೆ. ಯಾರೋ ಒಬ್ರು ಬಂದ್ಬಿಟ್ರೆ ನೀನ್ ಚೆನ್ನಾಗಿ ಇಟ್ಕೊಂಡ್ಬಿಡೋದ್ರೆ ಆಗಲ್ಲ. ನಾವೇ ಸ್ವತಃವಾಗಿ ನೋಡ್ರಿ, ಅಲ್ಲಿ ಬಿಸಾಕ್ಬಿಟ್ರೆ ಪೇಪರ್ ಡಸ್ಟ್ಬಿನ್ ಅಲ್ಲಿ ಹಾಕ್ರಿ ಅಂತ ನೀವ್ ಹೇಳ್ಬೇಕು. ಅವಾಗ ಏನಾಗುತ್ತೆ, ಅವ್ರಿಗೂ ಭಯ ಬರುತ್ತೆ, ನಮಗೂ ಭಯ ಬರುತ್ತೆ, ಎಲ್ಲರೂ ಆ- ಆ ನಗರ ತುಂಬಾ ಸ್ವಚ್ಛವಾಗಿರುತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. Thank you.